ಸಹಸ್ರನಾಮ್ನೇ ಪುರುಷಾಯ ಶಾಶ್ವತೆ ಸಹಸ್ರಕೋಟಿಯುಗಧಾರಣೆ ನಮೋ ನಮಃ. ಆಪಬಾಧಾವನೆ ದಿನೇ ದಿಶಂತಂ ನಿರ್ದಹಂತು ಮೇ. ನಮಃ ಅಸ್ಮದ್ಗುರುವರ್ಯಾಣ ನಮಃ ಪಾದ್ಯಂ ಸುಪಾದ್ಯಂ ಅಸ್ತು ಪಾದ್ಯಂ.
ಭಾವಯೇ ಪರಮಾತ್ಮಾನಂ ಭವಭಯದೂರಂ.
ಆಪಬಾಧಾವನೆ ದಿನೇ ದಿಶಂತಂ ನಿರ್ದಹಂತು ಮೇ.
ಭಾವಯೇ ಪರಮಾತ್ಮಾನಂ ಭವಭಯದೂರಂ ನಿದರಂ. ಭಾವಯೇ ಪರಮಾತ್ಮಾನಂ ಭವಭಯದೂರಂ ನಿದರಂ. ಭಾವಯೇ ಶ್ರವಣ ಮನನ ಮುಖ ಪ್ರಾಪ್ತ ಸತತ್ವ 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 ಆದಿ ಮಧ್ಯಾಂತರಹಿತಂ ಪರಿಪೂರ್ಣಂ ಭಾವಯೇ ಪರಮಾತ್ಮಾನಂ.
ಇವತ್ತಿನ ಕಾರ್ಯಕ್ರಮದಲ್ಲಿ ಉದ್ಘಾಟನೆಯಿಂದ ಮಾಡಿ ವೇದಘೋಷದಿಂದ ಜ್ಯೋತಿಯನ್ನು, ಜ್ಯೋತಿ ರೂಪ ಸ್ವರೂಪನಾದ ಭಗವಂತನನ್ನು ಕರೆದು ನಂತರ ಈ ಪ್ರಾಣತತ್ವ ಸಂಶೋಧನೆ ಕೇಂದ್ರ ಅದರದ ಒಂದು ಉದ್ಘಾಟನೆ ಕಾರ್ಯಕ್ರಮ, ಅದರ ನಂತರ ಪ್ರಾಣಯಜ್ಞದ ವಿಡಿಯೋ ಬಿಡುಗಡೆ, ವೀರನಾರಾಯಣ ಪಾಂಡುರಂಗಿ ಆಚಾರ್ಯರು ಇದರ ಬಗ್ಗೆ ತಿಳಿಸ್ಕೊಡ್ತಾರೆ. ಅದರ ನಂತರ ಸ್ವಾಮಿಗಳ ಅನುಗ್ರಹ ಸಂದೇಶ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಾಯೋರಗ್ನಿಃ.
ಉದ್ಘಾಟನ ಮುಹೂರ್ತ ಸುಮುಹೂರ್ತ ಸ್ಥಿತ್ಯತೆ ಗೃಹ್ಣಂತ ಭವಂತು. ಶ್ರೀ ಪ್ರಾಣತತ್ವ ಸಂಶೋಧನಾ ಕೇಂದ್ರ ಉದ್ಘಾಟನ ಮುಹೂರ್ತ ಸುಮುಹೂರ್ತಮಸ್ತು ಸುಪ್ರತಿಷ್ಠಿತಮಸ್ತು. ಶ್ರೀ ವಿಶ್ವ ಪ್ರಸನ್ನ ತೀರ್ಥ ಮಹಾರಾಜ್ ಕಿ, ಶ್ರೀ ಶ್ರೀ ವಿಶ್ವ ಪ್ರಸನ್ನ ತೀರ್ಥ ಮಹಾರಾಜ್ ಕಿ.
ನಿರ್ದೋಷತ್ವ ಮತ್ತು ಗುಣಪೂರ್ಣತ್ವ ಇದನ್ನು ನಾವು ಸೋ ಸ ಸೋಹಂ ಅಂತಂದಾಗ ಅಲ್ಲಿ ಸೋಹಂ ಅನ್ನೋ ವರ್ಡ್ಸ್ ಬರಲ್ಲ ಮಾಡುವಾಗ, ಗುಣಪೂರ್ಣ ಅನ್ನೋ ಒಂದು ಶಬ್ದ ಬರುತ್ತೆ. ಆವಾಗ ಉಸಿರು ತಗೊಳ್ತೀವಿ. ದೋಷ ದೂರ ಅಂದಾಗ ಉಸಿರನ್ನು ಬಸ್ತಿಕಾ ಥರ ತೆಗೆಯೋದು. ಇದು ಸೂಪರ್ ಸೋಲ್ ಫೌಂಡೇಶನ್ನ ಈ Vedic Wellness ಅನ್ನೋ ಒಂದು ಪ್ರಾಜೆಕ್ಟ್ನಲ್ಲಿ ಈ ಪ್ರಾಣಯಜ್ಞ, ಇದರ ಹಿಂದೆ ಇರೋ ಪ್ರಾಣತತ್ವ ಪ್ರತಿಯೊಬ್ಬರು, ಕೇವಲ ಬ್ರಾಹ್ಮಣರಷ್ಟೇ ಅಲ್ಲ, ಕೇವಲ ಮಾಧ್ವರಲ್ಲ, ಪ್ರತಿಯೊಬ್ಬ ಉಸಿರಾಡೋರು ಕೂಡ ಇದನ್ನು ಮಾಡಿ ಆ ಹಿಂದೆ ಇರೋ ಪ್ರಾಣತತ್ವನ, ನಮ್ಮೊಳಗಡೆ ಇರೋ ಪ್ರಾಣತತ್ವನ ಅನುಸಂಧಾನ ಮಾಡಬೇಕು ಅನ್ನೋದು ಒಂದು ದೊಡ್ಡ ಉದ್ದೇಶ. ನಮ್ಮ ದೊಡ್ಡ ಗುರುಗಳು ವಿಶ್ವೇಶ ತೀರ್ಥ ಶ್ರೀಪಾದಂಗಳವರು ಅವರು ಎರಡು ಸಾವಿರದ ಎಂಟರಲ್ಲಿ ಈ ಒಂದು ಸೂಪರ್ ಸೋಲ್ ಫೌಂಡೇಶನನ್ನು ಉದ್ಘಾಟನೆ ಮಾಡಿದ್ರು. ಆಗ ತಿರುಮಲಾಚಾರ್ಯವರು ಸಮಕ್ಷಮದಲ್ಲಿ ಅದನ್ನು ಮಾಡಿಕೊಟ್ರು. ಅದು ಹೀಗೆ ಮುಂದುವರೆದು ಪೂರ್ತಿ ಒಂದು ದೊಡ್ಡ ಪ್ರಮಾಣದಲ್ಲಿ ನಡೆಯೋ ಕೆಲಸ ನಡೆಯುವಂತೆ ಆಗಿದೆ. ಇವತ್ತು ತುಂಬ ಸುದಿನ, ಇವತ್ತು ಸ್ವಾಮಿಗಳು ನಮಗೆ ಸಮಯ ಕೊಟ್ಟು ಇಲ್ಲಿ ಬಂದು ಮಾಡಿದ್ದಾರೆ. ಈ ವಿಷಯವಾಗಿ ಮುಂದೆ ನಾನು ವೀರನಾರಾಯಣ ಆಚಾರ್ಯ ಪಾಂಡುರಂಗಿ ಅವರು ಇದಕ್ಕೆ ಪ್ರಸ್ತಾವಿಕವಾಗಿ ಇದ ಈ ಸಂಶೋಧನಾ ಕೇಂದ್ರದ ಬಗ್ಗೆ ತಿಳಿಸ್ಕೊಡ್ಬೇಕು.
ನಮ್ಮ ಭಾರತೀಯ ಜೀವನಕ್ಕೆ ಆಧಾರಭೂತವಾದಂತಹ ಗ್ರಂಥಗಳನ್ನು ನಾವು ಹಿಡ್ಕೊಂಡ್ರೆ ಸಾಕು, ನಮ್ಮ ಜೀವನ ಅಂತನ್ನೋದು ಯಾವ ರೀತಿಯಾಗಿ ನಡೆಸಬೇಕು ಅಂತನ್ನೋದು ನಮ್ಗೆ ಗೊತ್ತಾಗತ್ತೆ. ಆದರೆ ಕಾಲಕ್ರಮದಲ್ಲಿ ನಾವು ಅನೇಕ ವಿಷಯಗಳನ್ನು ನಾವು ಮತ್ತೆ ಮತ್ತೆ ಮನುಕುಲದವರು ಮರೆತಿರೋದರಿಂದಾಗಿ ಅವರಿಗೆ ಮಹರ್ಷಿಗಳು ಮತ್ತೆ ಮತ್ತೆ ದೊಡ್ಡ ದೊಡ್ಡ ಆಚಾರ್ಯರು ಅವತಾರ ಮಾಡಿ ನಮಗೆ ನಮ್ಮ ಜೀವನದ ಅನುಕೂಲಕ್ಕೆ ಅನೇಕ ಮಾರ್ಗಗಳನ್ನು ಉಪದೇಶ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖವಾದಂತಹದ್ದು ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು. ಹೀಗೆ ಕಾಲಕಾಲಕ್ಕೆ ಆಯಾ ಒಂದು ಮನುಷ್ಯರಿಗೆ ತಮ್ಮ ಜೀವನದ ಅನುಕೂಲತೆಗಳನ್ನು ತಿಳಿಸಲಿಕ್ಕೆ ಎಲ್ಲ ಆಚಾರ್ಯರು ಕೂಡ ಬಂದಿದ್ದಾರೆ. ಇಡೀ ಪ್ರಪಂಚದಲ್ಲಿ ಇಂತಹ ಒಂದು ಅಪೂರ್ವವಾದ ವಿದ್ಯೆ ಯಾವ ದೇಶದಲ್ಲೂ ಕೂಡ ಇಲ್ಲ. ಅದು ಯಾವ ವಿದ್ಯೆ ಅಂದರೆ ಪ್ರಾಣಾಯಾಮ ವಿದ್ಯೆ. ಅದನ್ನು ನಮ್ಮ ಎಲ್ಲ ಶಾಸ್ತ್ರಗಳಲ್ಲಿ ಪ್ರತಿಯೊಂದು ಸಂಧ್ಯಾವಂದನ, ದೇವರ ಪೂಜೆ ಮುಂತಾದ ಎಲ್ಲ ಕಾರ್ಯಗಳಲ್ಲೂ ಕೂಡ ಪ್ರಾಣಾಯಾಮ ಅಂತ ಅವಿಭಾಜ್ಯ ಅಂಗ. ಆದರೆ ವಿಧಿವತ್ತಾಗಿ ಮಾಡಿದರೆ ಸಗರ್ಭ ಪ್ರಾಣಾಯಾಮ ಅಂತ ಮಧ್ವಾಚಾರ್ಯ ಹೇಳ್ತಾರೆ. ಅದನ್ನು ನೀವು ಸುಮ್ಮನೆ ಪರಮಾತ್ಮನ ಸ್ಮರಣೆಯನ್ನು ಮಾಡದೆ ಹಾಗೆ ಮಾಡಿದರೆ ಅದು ನಿರ್ಬೀಜವಾದ ಪ್ರಾಣಾಯಾಮ, ಅದರಿಂದ ಮಹಾಪ್ರಯೋಜನ ಆಗೋದಿಲ್ಲ. ಆದರೆ ಸಗರ್ಭವಾದ ಆ ಪರಮಾತ್ಮನ ಸ್ಮರಣಪೂರ್ವಕವಾದಂತಹ ಪ್ರಾಣಾಯಾಮ ಮಾಡಿದರೆ ವಿಶೇಷವಾದ ಪ್ರಯೋಜನ ಅಂತ. ಹೀಗಾಗಿ ಅಂತಹ ವಿಶೇಷವಾದ ಒಂದು ಮೆಥಡನ್ನು ಈಗಾಗಲೇ ಇವರು ಕಂಡುಹಿಡಿದು ಅನೇಕ ದಿವ ಅನೇಕ ವರ್ಷಗಳಿಂದ ಪ್ರಚಾರ ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ಇನ್ನೂ ವಿಶೇಷವಾದಂತಹ ಸಂಶೋಧನೆಗಳಾಗಬೇಕು. ಆಗಲಿಕ್ಕೋಸ್ಕರ ಎಲ್ಲ ವಿದ್ವಾಂಸರನ್ನು ಸೇರಿಸಿ ಈ ಕಾರ್ಯವನ್ನು ಕೈಗೊಂಡಿದ್ದಾರೆ. ಅವರಿಗೆ ವಿಶೇಷವಾದಂತಹ ಆಶೀರ್ವಾದವನ್ನು ನೀಡಲಿಕ್ಕೆ ನಮ್ಮ ಗುರುಗಳು ಬಂದಿದ್ದಾರೆ. ಹೀಗಾಗಿ ಈ ಕಾರ್ಯ ಅಂತನ್ನೋದು ತುಂಬ ವಿಶೇಷವಾಗಿ ಕೃಷ್ಣ ಜನ್ಮಾಷ್ಟಮಿ ದಿನ ಕಾರ್ಯದ ಆರಂಭ ಆಗಿದೆ. ವಿಶೇಷವಾಗಿ ಇದು ನಡೆದೇ ನಡೆಯುತ್ತೆ. ಗುರುಗಳ ಅನುಗ್ರಹದಿಂದ ನಡೆಯಲಿ ಅಂತ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡ್ತೇವೆ. ಇನ್ನು ಶ್ರೀಪಾದಂಗಳವರು ಅವರು ಅನುಗ್ರಹ ಸಂದೇಶವನ್ನು ನೀಡಬೇಕು ಅಂತ.
ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ಶ್ರೀಮದ್ಭಾಗವತದಲ್ಲಿ ಧ್ರುವ ಮಹಾರಾಜರು ಮಾಡಿರತಕ್ಕಂತಹ ಸ್ತೋತ್ರ. ತಮ್ಮ ಅನುಭವವನ್ನು ಹೇಳ್ಕೊತಾ ಇದ್ದಾರೆ. ಯಾಕೆ ಈ ಮಾತು ಹೊರಗೆ ಬಂತು? ಭಗವಂತ, ನೀನು ಒಳ ಪ್ರವೇಶ ಮಾಡಿ ಸುಪ್ತವಾಗಿದ್ದ ವಾಗೀಂದ್ರಕ್ಕೆ ಪ್ರೇರಣೆ ಕೊಟ್ಟು ಮಾತು ಹೊರಬೀಳ್ತಾ ಇದೆ. ಇದು ಮತ್ತೆ ಈ ವಾಗೀಂದ್ರಿಯ ಒಂದೇ ಅಲ್ಲ, ಏನೇನು ಇಂದ್ರಿಯಗಳಿದ್ದಾವೋ ಅನ್ಯಾಂಶ್ಚ ಹಸ್ತ ಚರಣ ಶ್ರವಣ ತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ಈ ಎಲ್ಲ ಶಕ್ತಿಯನ್ನು ಪ್ರೇರಣೆ ಮಾಡ್ತಾ ಇರೋನು ನೀನು, ಅಂತಹ ನಿನಗೆ ನಮಸ್ಕಾರ. ಮ ನಮ್ಮ ದೇಹದಲ್ಲಿ ನಡೆಸುವವುಗಳು ಈ ಇಂದ್ರಿಯಗಳು, ಆದ್ದರಿಂದ ಅವುಗಳನ್ನು ಪ್ರಾಣ ಪ್ರಾಣ ಅಂತ ಕರೆದರು. ಅವು ಪ್ರಾಣ ಆದದ್ದು ಹೇಗೆ? ಅವುಗಳಲ್ಲಿ ಆ ಕ್ರಿಯೆ ಹುಟ್ಟಬೇಕು ಅಂತ ಹೇಳಿದ್ರೆ ಒಳಗೆ ಆ ಇಂದ್ರಿಯಾಭಿಮಾನ ದೇವತೆಗಳು ಬೇಕು. ಜಡವಾದ ಆ ಇವುಗಳಲ್ಲಿ ಇಂದ್ರಿಯಗಳಲ್ಲಿ ಏನು ಹುಟ್ಟತ್ತೆ? ಇಂದ್ರಿಯಾಭಿಮಾನಿ ದೇವತೆಗಳು ಬೇಕು, ಅವರು ಪ್ರಾಣರು. ಇಲ್ಲ, ಅವರೊಳಗೆ ಪ್ರಾಣದೇವರು ಬೇಕು, ಮತ್ತೆ ಮುಖ್ಯ ಪ್ರಾಣದೇವರು ಬೇಕು. ಈ ಪ್ರಾಣಗಳೊಳಗೆ ಮುಖ್ಯ ಪ್ರಾಣದೇವರು ಬೇಕು, ಅವರು ನಿಂತ್ಕೊಂಡು ಪ್ರೇರಣೆ ಕೊಡಬೇಕು. ಆದ್ದರಿಂದ ಅವರು ಪ್ರಾಣ. ಆದ್ದರಿಂದ ಪ್ರಾಣ ಎಂಥ ಪ್ರಾಣ? ಮುಖ್ಯ ಪ್ರಾಣ. ಅವರು ಸ್ವತಂತ್ರರು ಕೇಳಿದರೆ ಇಲ್ಲ, ಅವರೊಳಗೆ ಇನ್ನೊಬ್ಬ ಇದ್ದಾನೆ, ಪ್ರಾಣಸ್ಯ ಪ್ರಾಣ, ಪ್ರಾಣಸ್ಯ ಪ್ರಾಣ ಇನ್ನೊಬ್ಬ ಇದ್ದಾನೆ, ಅವನು ಭಗವಂತ. ಅಂತಹ ಪ್ರಾಣತತ್ವ ಸಂಶೋಧನೆಯ ಕೇಂದ್ರ ಇದನ್ನು ಸ್ಥಾಪಿಸಿ ಜಗತ್ತಿಗೆ ನಮ್ಮ ಪ್ರಾಚೀನ ಋಷಿಮುನಿಗಳು ನಮ್ಗೆ ಕೊಟ್ಟಿರತಕ್ಕಂಥ ಚಿಂತನೆಯನ್ನು ನೀಡುವುದಕ್ಕೋಸ್ಕರ ಇಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀರಿ. ಈ ಯತ್ನ ಯಶಸ್ವಿಯಾಗಲಿ ಅಂತ ಹೇಳಿಕೊಂಡು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ.
ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿ ಧ್ರುವಾನೀತಿರ್ಮತಿರ್ಮಮ. ಕೃಷ್ಣ ಜನ್ಮಾಷ್ಟಮಿಯ ಪವಿತ್ರ ಈ ಕಾಲದಲ್ಲಿ ಕೃಷ್ಣನ ಪರಿಪೂರ್ಣವಾದಂತಹ ಅನುಗ್ರಹ ಈ ಮಾನವ ಪ್ರಯತ್ನಕ್ಕೆ ಜೊತೆಗಿರಲಿ, ಎಲ್ಲ ಬಗೆಯ ಯಶಸ್ಸು ಪ್ರಾಪ್ತ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ. ಎಲ್ಲರಿಗೂ ಒಳಿತಾಗಲಿ.
ಭಾರತದಾದ್ಯಂತ ಸಕಲ ಎಲ್ಲ ಗ್ಲೋಬಲಿ ಎಲ್ಲರಿಗೂ ರೀಚ್ ಆಗಬೇಕು. ಉಸಿರಾಡೋರೆಲ್ಲರೂ ಆ ಪ್ರಾಣತತ್ವನ ನೆನೆಸ್ಕೊಂಡು ಉಸಿರಾಡಿ ಅವರ ಆರೋಗ್ಯನ ದೊಡ್ಡದು ಮಾಡ್ಕೊಳ್ಬೇಕು ಅಂತ ಸ್ವಾಮಿಗಳು ಆಶೀರ್ವಾದ ಮಾಡಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ನಮಸ್ಕಾರಗಳು.